ನಿರಂತರವಾಗಿ ಕೊಲೆಗಳಾಗ್ತಾ ಇರುವುದನ್ನ ಹುಬ್ಬಳ್ಳಿಯ ನೇಹಾ ಹಿರೇಮಠ ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ಹುಬ್ಬಳ್ಳಿಯ ಫಯಾಜ್ ಎನ್ನುವ ನೇಹಾ ಹಿರೇಮಠ ಅವರನ್ನ ಕಾಲೇಜ್ ಆವರಣದಲ್ಲಿ ಕೊಲೆ ಮಾಡಿರುವ ಘಟನೆ ಮತ್ತು ಯಾವುದೇ ಒಂದು ತನಿಖೆಯ ಹಂತಕ್ಕೂ ಕೂಡ ಏನಾಗಿದೆ ಎನ್ನುವುದರ ಬಗ್ಗೆ ಕೂಡ ರಾಜ್ಯ ಸರ್ಕಾರ ಯಾವುದೇ ಒಂದು ಇದುವರೆಗೆ ಘಟನೆಯ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ. ಅದರ ನಡುವೆ ನಿನ್ನೆ ಹುಬ್ಬಳ್ಳಿಯಲ್ಲಿ ಒಬ್ಬ ಆಟೋ ಚಾಲಕ ಗಿರೀಶ್ ಸಾವಂತ ಎನ್ನುವ ಆಟೋ ಚಾಲಕ ಹತ್ತೊಂಬತ್ತು ವರ್ಷ ಪ್ರಾಯದ ಅಂಜಲಿ ಅಂಬಿಗೇರ ಎನ್ನ ಒಂದು ಯುವತಿಯನ್ನ ದಾರುಣವಾಗಿ ಹತ್ಯೆ ಮಾಡುವಂಥದ್ದು ಇವತ್ತು ನಾಗರಿಕ ಸಮಾಜ ಈ ದೇಶದಲ್ಲಿ ತಲೆ ತಗ್ಗಿಸುವ ಒಂದು ಘಟನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊನ್ನೆ ಒಂದೂವರೆ ತಿಂಗಳು ನೇಹಾ ಹಿರೇಮಠನ ತಂದೆ ಅವರು ಇವತ್ತು ಹೇಳಿದ್ದಾರೆ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಆಯುಕ್ತರು ರಾಜೀನಾಮೆ ಕೊಡಬೇಕು, ಈ ಕಾಂಗ್ರೆಸ್ ಆಡಳಿತದಲ್ಲಿ ಯಾವುದೇ ಒಂದು ನ್ಯಾಯ ಸಿಗುವ ಭರವಸೆ ಇಲ್ಲ, ಆದ್ರಿಂದಾಗಿ ಕೂಡಲೇ ಗೃಹ ಸಚಿವ ಪರಮೇಶ್ವರರು ರಾಜೀನಾಮೆ ಕೊಡಬೇಕು ಎನ್ನುವ ಮಾತನ್ನ ನೇಹಾ ತಂದೆ ಇವತ್ತು ಹೇಳಿರುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಕೇವಲ ಈ ಎರಡು ಘಟನೆಗಳಲ್ಲ, ಪದೇ ಪದೇ ಮಹಿಳೆಯರ ಮೇಲೆ ದೌರ್ಜನ್ಯ, ಹತ್ಯೆ ಆಗುವಂಥದ್ದು ನಡೀತಲೇ ಇದೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷದಲ್ಲೇ ಇಂತಹ ಘಟನೆಗಳು ನಡೀತಾ ಇರೋದನ್ನ ನಾವು ಗಮನಿಸಿದ್ದೇವೆ. City crime bureau city crime bureau ಮತ್ತು ನ್ಯಾಷನಲ್ ಕ್ರೈಮ್ ಬ್ಯೂರೋ ಇದರ ಪ್ರಕಾರ ಕೇವಲ ಕಳೆದ ಹನ್ನೊಂದು ತಿಂಗಳಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಇತರ ಕ್ರಿಮಿನಲ್ ಚಟುವಟಿಕೆ ಈ ದೇಶದಲ್ಲಿ ಜಾಸ್ತಿ ಆಗಿರುವುದು ಕಂಡುಬಂದಿದೆ. ವಿಶೇಷವಾಗಿ ಮಹಿಳೆಯರ ಬಗ್ಗೆ ನಿರಂತರವಾಗಿ ಅಮಾನುಷ ನಡೀತಾ ಇದೆ ಎಂಬುದನ್ನ ಈ ಅಂಕಿಅಂಶಗಳು ನಮಗೆ ಹೇಳ್ತವೆ. ಇದಕ್ಕೆ ಕಾರಣ ಏನಂದ್ರೆ, ಇಂತಹ ಘಟನೆಗಳು ನಡೆದಾಗ ರಾಜ್ಯ ಸರ್ಕಾರ ಇರ್ಬೋದು, ಗೃಹ ಇಲಾಖೆ ಇರ್ಬೋದು, ಯಾವುದೇ ಒಂದು ದೃಢ ನಿರ್ಧಾರವನ್ನು ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನಾವು ಇಂಥ ಘಟನೆ ಆದಾಗ ಯಾವ ರೀತಿ ನಡ್ಕೊಂಡ್ರು ಎಂಬುದನ್ನ ಈ ಸಂದರ್ಭ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಕೇವಲ ಓಟು ರಾಜಕಾರಣವನ್ನ, ಒಂದು ವರ್ಗವನ್ನ ತುಷ್ಟೀಕರಣ ಮಾಡುವಂಥದ್ದು, ಹೇಗಾದ್ರೂ ನಡೀತದೆ ಎನ್ನುವಂತ ಒಂದು ನಡವಳಿಕೆ ಇಂಥ ಒಂದು ಘಟನೆಗೆ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ರಿಂದಾಗಿ ನಾವು ಈಗ ಭಾರತೀಯ ಜನತಾ ಪಾರ್ಟಿ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತದೆ. ಗೃಹ ಸಚಿವರು ಈ ಇಲಾಖೆಯನ್ನ ನಡೆಸಲಿಕ್ಕೆ ಅವರು ನಾಲಾಯಕರು, ಅವರು ಕೂಡ ರಾಜೀನಾಮೆಯನ್ನು ಕೊಡಬೇಕು. ಪ್ರತಿಯೊಂದು ವಿಚಾರದಲ್ಲೂ ಕಾಂಗ್ರೆಸ್ ಕೂಡ ರಾಜಕೀಯ ಲಾಭದ ಹುನ್ನಾರವನ್ನು ಮಾಡುವಂಥದ್ದು, ಮತ ಬ್ಯಾಂಕ್ ಸಂರಕ್ಷಣೆಯ ಕಾರಣಕ್ಕೆ ಹಿಂದೆ ಕಾನೂನು ಸುವ್ಯವಸ್ಥೆಗೆ ನಾವು ದಿಲ್ಲಿ ಪೊಲೀಸು, ಮಹಾರಾಷ್ಟ್ರ ಪೊಲೀಸು, ಕರ್ನಾಟಕ ಪೊಲೀಸು ದಕ್ಷತೆಯಲ್ಲಿ ಒಂದಕ್ಕೊಂದು ಪೈಪೋಟಿಯಲ್ಲಿ ಇರ್ತಕ್ಕಂಥ ರಾಜ್ಯ. ಅದಕ್ಕೆ ಆದಂತ ಒಂದು ಛಾಪು ಮಹಿಳೆಯರಿಗೆ ಇರ್ಬೋದು, ಯಾರಿಗೂ ರಕ್ಷಣೆಯನ್ನು ಕೊಡುವಂಥದ್ದು ಇದು ಸರ್ಕಾರದ ಆದ್ಯ ಕರ್ತವ್ಯ. ಆದರೆ ಇತ್ತೀಚಿನ ದಿವಸಗಳಲ್ಲಿ ಕರ್ನಾಟಕದ ಒಂದು ಕಾನೂನು ವ್ಯವಸ್ಥೆ ತೀರಾ ಪಾತಾಳಕ್ಕೆ ಬಂದು ಮುಟ್ಟಿದೆ. ಎಷ್ಟು ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡಿದ್ರು ಕೂಡ ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತಿಲ್ಲ. ಬೇರೆ ಬೇರೆ ಘಟನೆಗಳ ಬಗ್ಗೆ.